ನಮಸ್ಕಾರ ಸ್ನೇಹಿತರೆ, ಒಮ್ಮೆ ಒಂದು ಆಸ್ಪತ್ರೆಯಲ್ಲಿ ಶ್ವಾಸಕೋಶಗಳ ಕಾಯಿಲೆಯಿಂದ ಉಸಿರಾಡಲು ಸಾಧ್ಯವಾಗದ ಎಂಬತ್ತು ವರ್ಷದ ರೋಗಿಯೊಬ್ಬರಿಗೆ ಕೃತಕ ಉಸಿರಾಟದ ಯಂತ್ರ ಅಂದರೆ ವೆಂಟಿಲೇಟರನ್ನು ಅಳವಡಿಸಲಾಗಿತ್ತು. ತಿಂಗಳ ನಂತರ ಚೇತರಿಸಿಕೊಂಡ ಈ ರೋಗಿ ಸಹಜವಾಗಿ ಉಸಿರಾಡಲು ಶುರು ಮಾಡ್ದ. ಮುಂದೆ ವೆಂಟಿಲೇಟರನ್ನು ತೆಗೆದು ಅದಕ್ಕಾಗಿ ತಗಲಿದ ಲಕ್ಷ ರೂಪಾಯಿಗಳನ್ನು ಸಂಗ್ರಹಿಸಿ ಆತನನ್ನು ಡಿಸ್ಚಾರ್ಜ್ ಮಾಡಿದ್ರು. ಆ ವೇಳೆ ಆ ರೋಗಿ ದೇವರ ಫೋಟೋದ ಎದುರು ನಿಂತು ಗಳಗಳನೆ ಅತ್ತ. ಕಾರಣ ಕೇಳಲು ಆತ ಹೇಳ್ದ, ನಾನು ಬದುಕಿ ಉಳಿಯಲು ವೆಂಟಿಲೇಟರ್ ಬಳಸಿದ್ದಕ್ಕಾಗಿ ಪಾವತಿಸಬೇಕಾದ ಹಣಕ್ಕಾಗಿ ಅಳ್ತಿಲ್ಲ. ಕಳೆದ ಎಂಬತ್ತು ವರ್ಷಗಳಲ್ಲಿ ಯಾವ ವೆಂಟಿಲೇಟರ್ ಸಹಾಯವಿಲ್ಲದೇನೆ ಭಗವಂತ ನೀಡಿದ ಗಾಳಿಯನ್ನು ಉಚಿತವಾಗಿ ಉಸಿರಾಡ್ತಿದ್ದೆ. ಅದಕ್ಕಾಗಿ ನಾನು ಯಾವ ಹಣವನ್ನು ಪಾವತಿಸಬೇಕಾಗಿರಲಿಲ್ಲ. ಆದರೆ ಪ್ರತಿಯಾಗಿ ಮಹಾದೇವನ ಈ ಮಹದುಪಕಾರಕ್ಕೆ ಅವನನ್ನು ಒಮ್ಮೆ ಆದರೂ ನೆನಪಿಸ್ಕೊಳ್ಳಿಲ್ವಲ್ಲ, ಅವನಿಗೆ ಧನ್ಯವಾದವನ್ನು ಹೇಳಿಲ್ವಲ್ಲ ಎಂಬ ಅರಿವಾಗಿ ಪಶ್ಚಾತ್ತಾಪ ಪಡ್ತಿದ್ದೀನಿ. ಹೌದು, ಅವನ ಮಾತಿನಲ್ಲಿ ಸತ್ಯಾಂಶವಿತ್ತು. ಭಗವಂತ ನಮಗೆ ನಾವು ಕೇಳದೇನೆ ಏನೆಲ್ಲ ಕೊಟ್ಟ, ಎಷ್ಟೆಲ್ಲ ಕೊಟ್ಟ. ವಾಸವಾಗಲು, ಬಿದ್ದಾಗಲು, ಬಿದ್ದು ಎದ್ದೇಳಲು ನೆರವಾಗುವ ಭೂಮಿಯನ್ನು ಕೊಟ್ಟ. ಎಲ್ಲೆಂದರಲ್ಲಿ ದಿನವಿಡೀ ಉಸಿರಾಡಲು ಬೇಕಾದ ಗಾಳಿಯನ್ನು ಕೊಟ್ಟ, ನೀರು ಕೊಟ್ಟ, ಬೆಳಕು ಕೊಟ್ಟ. ಬದುಕಿ ಬಾಳಲು ತರತರಹದ ದವಸ ಧಾನ್ಯಗಳನ್ನು, ಕಾಳು ಬೇಳೆಗಳನ್ನು, ಗೆಡ್ಡೆ ಗೆಣಸುಗಳನ್ನು, ಥರ ಥರದ ತರಕಾರಿಗಳನ್ನು, ಹಣ್ಣು ಹಂಪಲುಗಳನ್ನು ಕೊಟ್ಟ. ಜೊತೆಯಾಗಿ ಬಾಳಲು ನೂರಾರು ಪಶು ಪಕ್ಷಿಗಳನ್ನು ಕೊಟ್ಟ. ನೋಡಿ ಆನಂದಿಸಲು ಬಣ್ಣ ಬಣ್ಣದ ಹೂಗಳನ್ನು ಕೊಟ್ಟ. ಅದರೊಳಗೆ ಪರಿಮಳವನ್ನು ಬೇರೆ ಇಟ್ಟ. ಇವೆಲ್ಲವನ್ನು ಮರೆತು ಬಿಟ್ವೇನೋ ನಾವು. ಅಕ್ಕಿಯಳು ಅನ್ನವನು, ಭೂಮಿಯಡಿ ಚಿನ್ನವನು, ಹಾಲಿನಳು ಬೆಣ್ಣೆಯನು, ಕಾಳಿನಲ್ಲಿ ಎಣ್ಣೆಯನು ಇಟ್ಟವರಾರು? ಹುಟ್ಟಿದ ಹಸುಳೆಗೆ ಅಮ್ಮನ ಮೊಲೆಯಲ್ಲಿ ಹಾಲನ್ನ ತುಂಬಿದವರಾರು? ಹಣ್ಣಿಗೆ ಸವಿಯನ್ನ ಜತೆಯಲ್ಲಿ ಸತ್ವವನ್ನು ಕೊಟ್ಟವರಾರು? ಈ ಸತ್ಯವನ್ನೇ ಕವಿ ಕುವೆಂಪು ಹಾಡಿ ಹೊಗಳಿದ್ರು. ಸೂರ್ಯೋದಯ ಚಂದ್ರೋದಯ ದೇವರ ದಯ ಕಾಣೋ, ಬಿಸಿಲದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣು ಎಂದು.
ಸಂತ ಕನಕದಾಸರಂತೂ ಹುಲು ಮಾನವರನ್ನು ಕೇಳಿಯೇ ಬಿಟ್ರು. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಅಂತೆಯೇ ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರೋ? ಈ ಪ್ರಶ್ನೆಗಳು ಭಗವಂತನ ಕೃಪಾ ಕಟಾಕ್ಷಗಳನ್ನು ಮತ್ತೆ ಮತ್ತೆ ಜ್ಞಾಪಿಸುತ್ತವೆ. ಇಷ್ಟಾದರೂ ಭಗವಂತ ತನ್ನ ಹೆಸರನ್ನ ಎಲ್ಲೂ ಹೇಳ್ಕೊಂಡಿಲ್ಲ, ಎಲ್ಲೂ ಹಾಕೊಂಡೂ ಇಲ್ಲ. ಒಂದಿಷ್ಟು ಕೆಲಸ ಮಾಡಿದ್ರು ಡಂಗುರ ಹಾರಿಸ್ಕೊಂಡು ಬರುವವರು ನಾವು. ಇದನ್ನೇ ಕಟುವಾಗಿ ಟೀಕಿಸಿದ ಡಿ ವಿ ಜಿಯವರು ಬರೆದ್ರು. ಇಳೆಯಿಂದ ಮೊಳಕೆಗೆ ಬಂದ ಟಮಟೆಗಳಿಲ್ಲ, ಫಲ ಮಾಗುವೊಂದು ತುತ್ತೂರಿ ದನಿಯಿಲ್ಲ, ದಿನನಿತ್ಯ ಬೆಳಗುವ ಸೂರ್ಯ ಚಂದ್ರರಂದೂ ಸದ್ದಿಲ್ಲ, ಹೊಲೆ ನಿನ್ನ ತುಟಿಗಳನ್ನ ಮಂಕುತಿಮ್ಮ. ದೇವರ ಕರುಣೆಯನ್ನ ಇನ್ನೊಬ್ಬ ಕವಿ ಹೀಗೆ ಹಾಡಿ ಹೊಗಳುತ್ತಾನೆ. ಮಳೆಯಾಗಿ ಬಿದ್ದವಳು, ಬೆಳೆಯಾಗಿ ಎದ್ದವಳು, ಹೊಳೆಯಾಗಿ ಹರಿದವಳು, ಬದುಕನ್ನ ಕೊಟ್ಟವಳು, ಇರುಳನ್ನ ಕೊಂದವಳು, ಬೆಳಕನ್ನ ತಂದವಳು, ಕರುಳಾಗಿ ಕಂಡವಳು, ನೆರಳಾಗಿ ನಿಂತವಳು, ಎಲ್ಲೆಲ್ಲೂ ಇರುವವಳು, ಕೈಯನ್ನೆಂದು ಬಿಡದವಳು, ನೀನಲ್ಲವೇ ದೇವಿ ನೀನು. ವಚನಕಾರರು ಇದೇ ಮಾತನ್ನ ಹೇಳಿದ್ರು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿಯೂ ನಿಮ್ಮ ದಾನ. ಹೀಗೆ ನಮಗೆ ಇಷ್ಟವಾದುದೆಲ್ಲವನ್ನೂ ನೀಡಿದವನು, ನಿರಂತರವಾಗಿ ನೀಡ್ತಾ ಇರುವವನು ಭಗವಂತ. ಕಷ್ಟ ಬಂದಾಗಲೂ ಕೇಳಿಸಿಕೊಳ್ಳುವವನು ಅವನೇ. ದೇವರ ಮುಂದೆ ಎಲ್ಲ ಕಷ್ಟಗಳನ್ನು ಹೇಳ್ಕೋಬಹುದು, ಯಾಕಂದರೆ ಆತ ಅದನ್ನು ಯಾರ ಮುಂದೆಯೂ ಹೇಳ್ಕೊಳ್ಳೋದಿಲ್ಲ, ಹೇಳಿ ನಗೋದಿಲ್ಲ. ಪಾತಕಗಳ ಪೈಕಿ ಒಂದು ಮಹಾಪಾತಕವೆಂದರೆ ಕೃತಜ್ಞತೆ. ಕೃತಜ್ಞಸ್ಯ ನಾಸ್ತಿ ನಿಷ್ಕೃತಿ ಎನ್ನಲಾಗಿದೆ. ಕೃತಜ್ಞನಿಗೆ ಸದ್ಗತಿಯೇ ಇಲ್ಲ. ನಾವು ದೇವರು ದಯಪಾಲಿಸಿದ ಕೃಪಾ ಕಟಾಕ್ಷಗಳನ್ನೆಲ್ಲವನ್ನೂ ಮರೆತು ಇಲ್ಲದರ ಬಗ್ಗೆ ಗೊಣಗ್ತಾ ಇರ್ತೀವಿ. ಇದು ತರವಲ್ಲ. ಭಗವಂತನಿಗೆ ನಾವು ಸದಾ ಋಣಿಗಳಾಗಿರಬೇಕು. ಅವನನ್ನು ಸದಾ ನೆನೆಸ್ಕೊಳ್ಬೇಕು, ಅವನನ್ನೇ ಕೊಂಡಾಡಬೇಕು, ನಿತ್ಯ ಸ್ಮರಿಸ್ಬೇಕು, ಪೂಜಿಸ್ಬೇಕು. ಪೂಜೆ ಎಂದರೆ ಬೇಡಿಕೆಯಲ್ಲ, ಉಪಕಾರ ಸ್ಮರಣೆ, ವಂದನಾರ್ಪಣೆ. ಬೇಡಿಕೆಗಳಿಲ್ಲದ ನಿಷ್ಕಾಮ ಭಕ್ತಿಯೇ ನಿಜವಾದ ಪೂಜೆ. ಕೋರಿಕೆಗಳಿಲ್ಲದ ಕರೆಯೇ ನಿಜವಾದ ಪ್ರಾರ್ಥನೆ. ದೇವರನ್ನ ಪ್ರಾರ್ಥಿಸಲು ಕಷ್ಟಗಳು ಬರೋವರೆಗೂ ಕಾಯಬಾರ್ದು. ನಮ್ಮ ಪೂಜೆ ಪ್ರಾರ್ಥನೆಗಳು ನಿತ್ಯ ನಿರಂತರವಾಗಿರಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ Stutivani ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.